ಮುಗಿಸೋಣ ಅಥವಾ ಇದನ್ನ ಮುಂದುವರ್ಸೋಣ?
ಈಗ ಫ್ಲಾಶ್ ಆಗ್ತದು.
ಮುಂದುವರ್ಸ್ಬೇಕಂದ್ರೆ ಯಾವ ಜವಾಬ್ದಾರಿಗಳನ್ನ ಯಾರ್ಯಾರು ತಗೋಬೇಕು? ಯಾರಿಗ ಸಮರ್ಥತೆ ಐತಿ ಅವರೇ ತಗೊಳ್ರಿ. ನೀವು ವಾಲಂಟಿಯರ್ ನೀ ತಗೋರಿ ನೀ ತಗೋರಿ, ನಾ ಸಲ್ಲಕ ನೀ ಮಲ್ಲಕ ಬೇಡ. ನನಗೈತೆ, ನಾ ಸಂಘಟನೆ ಮಾಡ್ತೀನಿ, ನಾ ಸಂಘಟನೆ ಹಾಕ್ತೀನಿ. ನನಗ ಹಣ ಕೂಡಿ ಕುಡ್ಸಕ್ಕಾಗತ್ತಾ, ಹಣ ಕೊಡಿಸ್ತೀನಿ. ನಾ ಪತ್ರಿಕಾ ಮಾಧ್ಯಮ ಮಾಡ್ತೀನಾ, ಪತ್ರಿಕಾ ಮಾಧ್ಯಮ ಮಾಡ್ತೀನಿ. ನಾ ಸರ್ಕಾರಿ ಲೆವೆಲ್ ಅಡ್ಡಾಡ್ತೀನ, ನೀವೇ ಹೇಳ್ಕೊಂಡು ನೀವೇ ಮಾಡ್ಬೇಕು. ಯಾರು ಯಾರನ್ನು ಒತ್ತಾಯ ಮಾಡೋಂಗಿಲ್ಲ, ಯಾರು ಯಾರಿಗೋಸ್ಕರ ಹೇಳೋಂಗಿಲ್ಲ. ಈಗ ಅವ್ರು ಮಾತಾಡ್ತಾರೆ ಮುಂದಿನ ಕ
ಅದು ಇದು ಹಾಕೋದು ಹಾಕೋದು.
ಯವ್ವ, ಅವನ್ನ ಸ್ವಿಚ್ ಆಫ್ ಮಾಡತ್ ಹೇಳಿದೀನಿ ರೀ, ಮಾಡಿಸ್ರಿ ಯಾರ ಕಡೆಯಿಂದ?
ಇಲ್ಲ.
ನೋಡ್ರಿ, ಅವೆಲ್ಲ ಬಂದ್ ಮಾಡ್ರಿ, ಅವನ್ನೆಲ್ಲಾನು ಬಂದ್ ಮಾಡ್ರಿ. ಓಂ ನಮಃ ಶಿವಾಯ ಆಯ್ತಿತ್ತು ನೋಡ್ರಿ.
ದಯಮಾಡಿ ಇಲ್ಲಿ ಇರುವವರೆಲ್ಲರೂ ಹಿರಿಯ ಕಲಾವಿದರದಿರಿ, ಬಹಳ ಪೂರ್ವ ಪೂರ್ವ ಕಲಾವಿದರದಿರಿ, ನೆಲಮೂಲ ಸಂಸ್ಕೃತಿಯ ಕಲಾವಿದರದಿರಿ. ನಿಮ್ಮೆಲ್ಲರಿಗೂ ನಾವು ಇವತ್ತು ಕಲಾವಿದರ ಒಕ್ಕೂಟದ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನ ಚಪ್ಪಾಳೆ ಮೂಲಕ ಮಾಡಿಕೊಳ್ಳೋಣ. ಈಗ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ಜೊತೆಗಿರುವಂತಹ ಬಸವರಾಜ್ ಶಾಸ್ತ್ರಿ ಸರ್ ಮುಂದುವರಿಸ್ತಾರೆ. ನಂತರದಲ್ಲಿ ಮತ್ತೆ ಎಲ್ಲಾ ಕದ ಕಲಾವಿದರನ್ನ ಸೇರಿಸಿಕೊಂಡು ಮಾತಾಡ್ತಾ ಈ ಸಭೆಯನ್ನ ಮುಂದುವರಿಸೋಣ ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಜಗದ್ಗುರು ಸಿದ್ಧಾರೂಢರನ್ನ ಸ್ಮರಣೆಯನ್ನು ಮಾಡಿಕೊಂಡು ಅವರ ಶ್ರೀಚರಣಕ್ಕೆ ಹನಿಮಣಿದು ಎನ್ನಾರಾಧ್ಯ ಸದ್ಗುರು ಜಗದ್ಗುರು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ಶ್ರೀಚರಣಕ್ಕೂ ನತಮಸ್ತಕನಾಗಿ ತ್ರಿವಿಧ ದಾಸೋಹಿಗಳು ಸಂಕಲ್ಪದಿಂದ ಸಕಲ ಸಿದ್ಧಿಗಳನ್ನು ನೀಡುವಂಥ ಸದ್ಗುರುದೇವ ಅನ್ನದಾನೀಶ್ವರರ ಸ್ಮರಣೆಯನ್ನು ಮಾಡಿಕೊಂಡು ಈ ಕ್ಷೇತ್ರದ ಈ ಕ್ಷೇತ್ರದ ಅಧಿಷ್ಠಾನ ಮೂರ್ತಿಯಾಗಿರುವ ಸದ್ಗುರು ಲಡ್ಡು ಮುತ್ಯಾರ ಶ್ರೀಚರಣಕ್ಕೂ ವಂದಿಸುತ್ತಾ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಶರಣಾರ್ಥಿಗಳನ್ನ ಹೇಳ್ತಾ, ಮೈಕ್ ನನ್ನ ಮೈಕ್ನ ವ್ಯಾಲ್ಯೂಮ್ ಜಾಸ್ತಿ ಮಾಡ್ತೀನಿ ಈಗ, ಏನ್ ಕ್ಲಿಯರ್ ಕೇಳ್ತದೆ. ಇವತ್ತು ಎಲ್ಲರೂ ಬಂದ್ ಮಾಡ್ರಿ, ನಾವೇನು ಕೂಡಿವಲ್ಲ, ಇದೊಂದು ನಿಜವಾಗಿ ಇವತ್ತು ನಮ್ದೆಲ್ಲರದು ಒಂದು ಭಾಗ್ಯ ಅಂತ ಅನ್ಕೋಬೇಕು. ಯಾಕೆ ಭಾಗ್ಯ ಅಂತಂದ್ರೆ ಈ ಒಂದು ನೆಪದೊಳಗೆ ನಿಮ್ಮೆಲ್ಲರ ದರ್ಶನ ನನಗೂ ಕೂಡ. ಬಹುತೇಕ ಎಲ್ಲ ತಾಲೂಕಿನಿಂದ ಇಲ್ಲಿ ಬಂದಿರಿ, ಅಪ್ಪಟ ಕಲೆಯನ್ನ ಪ್ರೀತಿಸುವಂತವರು ಬಂದಿರಿ. ಅಪ್ಪಟ ನೀವೆಲ್ಲ ಕಲಾವಿದರು, ನೀವೆಲ್ಲ ಏನಂದ್ರೆ ಕಲಾ ರತ್ನಗಳೇ. ಇಡೀ ಜೀವಮಾನ ಕಲೆಗಾಗಿ ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡಂತವರೇ ಇದ್ದೀರಿ.
ಆದ್ರೆ ಇವತ್ತು ಯಾಕೆ ನಾವೆಲ್ಲ ಕೂಡ್ಬೇಕಾಗೈತಿ? ಹಲವು ವರ್ಷಗಳಿಂದಲೂ ಕೂಡ ನಾವು ಕಲಾವಿದರ ಸಮ್ಮೇಳನ ಅಂತೇಳಿ, ಕಲಾಮೇಳ ಅಂತೇಳಿ ಅನೇಕ ಶಬ್ದಗಳನ್ನು ಬಳಸಿ ಕಲಾವಿದರನ್ನ ಸೇರಿಸುವಂತ ಕೆಲಸ ಮಾಡ್ಕೊತ ಬಂದೀವಿ. ಆದರೆ ಇತ್ತೀಚೆಗೆ ನಾವು ಕೂಡ ಜಗತ್ತೇ ಒಂದು ವ್ಯಾಪಾರ ದೃಷ್ಟಿಯಿಂದ ವ್ಯವಹಾರಗಳನ್ನ ಮಾಡುವಾಗ ಕಲಾವಿದರೇನು ಸನ್ಯಾಸಿಗಳಲ್ಲ, ನಮಗೆ ಬದುಕಿದೆ. ಕಲಾವಿದರಿಗೆ ಎಲ್ಲರಿಗೂ ಹೆಂಡ್ರ, ಮಕ್ಕಳ, ಮೊಮ್ಮಕ್ಕಳ, ಅವರಿಗೆ ಒಂದು ಜೀವನ ಇದೆ. ಐವತ್ತು ವರ್ಷ ಅರವತ್ತು ವರ್ಷ ಕಲೆಗಾಗಿ ದುಡಿದು ಮನೆಗೆಲಸಗಳೆಲ್ಲ ಬಿಟ್ಟು ಇವತ್ತು ನಮ್ಮ ಗ್ರಾಮೀಣ ಕಲೆಗಳು ಏನಾದ್ರೂ ಉಳಿಬೇಕಾಗಿತ್ತಂದ್ರೆ ಅದಕ್ಕೆಲ್ಲ ನೀವೇ ಕಾರಣ. ನೀವಿರದಿದ್ರೆ ಎಲ್ಲಿ ಸೋಬಾನ, ನೀವಿರದಿದ್ರೆ ಇವತ್ತು ನೋಡ್ರಿ ಹೊಸ ಪೀಳಿಗೆ ಒಳಗ ಯಾ ಹೆಣ್ಣು ಮಕ್ಕಳು ಕೂಡ ಸೋಬಾನೆ ಹಾಡಂದ್ರೆ ಹಾಡುವುದಿಲ್ಲ. ಅದು ನಮ್ಮ ಮನೆಯೊಳಗೆ ಹಿಡ್ಕೊಂಡು ಹೋಗೋಣ, ನಮ್ಮ ಮನೆಯಿಂದನ ಪ್ರಾರಂಭ. ಸೋಬಾನೆ ಹಾಡಂದ್ರೆ ಆಕೆ ಹೆಣ್ಮಗಳು ಹಾಡುವುದಿಲ್ಲ, ಹುಡುಗಿ ಹಾಡುವುದಿಲ್ಲ. ಬೀಸುಕಲ್ಲಿನ ಪದ ಬೀಸುಕಲ್ಲುಗಳು ಮನೆಯಾಗಿಲ್ಲ, ಅವ್ರು ಹಾಡಂಗಿಲ್ಲ. ಮದುವೆ ಒಳಗೆ ಹಾಡುವಂತ ಹಾಡುಗಳಿಲ್ಲ. ಬರೀ ಇದೊಂದು ಕ್ಯಾಸೆಟ್ ಯುಗ ಆತೀಗ. ಕ್ಯಾಸೆಟ್ಗಳು ಹಚ್ಚಿಬಿಡೋಣಪ್ಪ, ಹಿಂದೆ ಯಾರೋ ಒಬ್ರು ಹಾಡ್ಯಾರ ಅವ್ನು ಹಚ್ಚಿಬಿಡೋಣ ಅನ್ನುವಂಥ ಕಾಲ. ಅಂದ್ರೆ ಹಗರ್ ಕಾಲ ಇದು, ಹಗರ್ ಕಾಲ. ಅದೇನೇ ಇರಲಿ, ಇಲ್ಲಿಯವರೆಗೆ ಏನ್ ನೀವೆಲ್ಲ ದುಡಿದಿರಲ್ಲ, ನಮ್ಮ ಸಂಸಾರವನ್ನು ನಿಭಾಯಿಸುವತನ ನಾವು ನಮ್ಮ ಕಲೆಗಳನ್ನ ಇವತ್ತು ಭಜನೆಯನ್ನು ಹಾಡಿವಿ, ಹಂತಿ ಹಾಡ ಹಾಡಿವಿ, ರಿವಾಯಿತ ಹಾಡಿವಿ. ರಿವಾಯಿತ ನೋಡ್ರಿ, ಜಾತಿ ಭೇದ ಇರ್ಲಾರ್ದನೆ ನಾವೆಲ್ಲ ಹಿಂದೂಗಳು, ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ನಾವೆಲ್ಲ ರಿವಾಯತ್ಗಳನ್ನ ಹಾಡ್ಕೊತ ಬಂದೀವಿ. ಹಂತಿ ಹಾಡುವಾಗ ಸುಮ್ಮನೆ ಹಾಡ್ಕೊತ ಬಂದೀವಿ. ಸೋಬಾನೆ ಹಾಡುಗಳನ್ನ ಬೀಸುವಾಗ ಹಾಡಿದಂತ ಹಾಡುಗಳು. ಆದ್ರೆ ಆ ಹಾಡುಗಳೆಲ್ಲ ಬರೀ ಪುಸ್ತಕದಲ್ಲಿ ಉಳಿಯುವ ಹಾಗೆ ಆಗುವಂತ ದಿನ್ಮಾನ ಈಗ ಸಮೀಪ ಬಂದ್ಬಿಟ್ಟಿದೆ. ಅದೇನೇ ಇರಲಿ, ಇವತ್ತು ಈ ಕ್ಷೇತ್ರದಲ್ಲಿ ನೀವೇನು ಶ್ರಮ ಪಟ್ಟಿರಲ್ಲ, ನಿಮಗೆಲ್ಲ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ಕಲಾವಿದನ ಮನೆಗೂ ಕೂಡ ಬರಬೇಕು. ಅದು ನಾವು ಇಲಾಖೆಗಳಿಗೆ ಅಡ್ಡಾಡೋದಲ್ಲ. ನಾನೊಂದು ಪೆನ್ಷನ್ಗೆ ಅರ್ಜಿ ಹಾಕೀನಿ, ಹತ್ತು ವರ್ಷ ಆಯಿತು, ಮಂಜೂರಾತಿ ಆಗಿಲ್ಲ. ಅವ್ರು ಹೋಗಿ ಕೇಳಿದ ಕೂಡಲೇ ಹೇಳ್ತಾರೆ, ಪಾಪ ನಾವು ಯಾವ ಅಧಿಕಾರಿಗಳ ವಿರುದ್ಧ ಆರೋಪ ಮಾಡುವಂತದಲ್ಲ, ನಾವು ಅರ್ಜಿ ಕೊಟ್ಟಾಗ ಮೂವ್ ಮಾಡ್ತಾರೆ, ಕಳಿಸಿಬಿಡ್ತಾರೆ, ಮುಂದ ನಿರ್ದೇಶನ ಆಗ್ಲಿಕ್ಕೆ ಸರ್ಕಾರಕ್ಕೆ ಕಳಿಸ್ತಾರೆ. ಕಳಿಸಿದಾಗ ಅಲ್ಲಿ ವಿಳಂಬ ಹತ್ತು ವರ್ಷ ಆಗ್ತದೆ. ಹೊಳ್ಳಿ ಇಂಟ್ರೂ ಆದ್ರ ಆತು, ಆಗದೆ ಉಳಿತು ಅಂತಂದ್ರೆ ಇವ ಸತ್ತ ಹೋಗಿರ್ತಾನೆ. ಇಂಟ್ರೂನ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷಕ್ಕೆ ಬರ್ತದೆ. ಇಂಟ್ರೂ ಆದ ಬಳಿಕ ಹತ್ತತ್ತು ವರ್ಷ ಹೋಗ್ಯಾವ. ಉದಾಹರಣೆಗೆ ನಿಮಗೆ ಇಲ್ಲಿ ಸಮೀಪದಾಗ ಇಲ್ಲೇ ಒಂದು ಕಜ್ಜಿಡೋಣಿ ಒಳಗೆ ಒಬ್ಬ ಕಲಾವಿದರಿಗೆ ನಾಲ್ಕು ಬಾರಿ ಇಂಟರ್ವ್ಯೂ ಆಯ್ತು, ನಿಮಗೆ ಗೊತ್ತಿರಬೇಕು. ಅವ್ರನ್ನ ಕರ್ಕೊಂಡು ನಾನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಂಟರ್ವ್ಯೂ ಅವರು, ಏನ್ ನಮ್ಮ ಹಿಂದಿನ ಜಾನಪದ ಅಕಾಡೆಮಿ ಅಧ್ಯಕ್ಷರು ಮಂಜಮ್ಮ ಮಂಜಮ್ಮ ಇಂಟರ್ವ್ಯೂ ತಗೊಳ್ಳುವಂತ ಕಾಲಕ್ಕೆ ಅದೇ ಕಲಾವಿದರನ್ನ ಕರ್ಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇದು ನಾಲ್ಕನೆಯ ಬಾರಿ ಸಂದರ್ಶನ. ಮುಂದೆ ಮಂಜೂರು ಆಗುದು ಯಾವಾಗ? ವಯಸ್ಸು ಈಗಾಗಲೇ ಎಪ್ಪತ್ತು ದಾಟಿ ಹೋಗ್ಯಾರ, ಎಪ್ಪತ್ತು ದಾಟಿ ಹೋಗ್ಯಾರ. ಈಗೇನು ಮಂಜೂರಾತಿ ಆತು. ಈ ಹಂತಕ್ಕೆ ಬರಬಾರ್ದು, ನಮ್ಮ ನಮ್ಮ ಪರಿಸ್ಥಿತಿ ಹಿಂಗೆ ಬರಬಾರ್ದು. ಏನ್ ಯಾವತ್ತು ನಾವು ಯುವಕರಾಗಿ ಉಳಿದಿಲ್ಲ, ಆಯುಷ್ಯ ಬಹಳ ಸಮೀಪದ. ಈಗ ನೂರು ವರ್ಷ ನಾವು ಏನು ಕೆಲವು ದಿವ್ಸಕ್ಕೆ ಅಜ್ಜ ಮುತ್ಯ ಅನ್ನೋ ಪದಗಳೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಯಾಕಂದ್ರೆ ನಲವತ್ ನಲವತ್ತೈದು ವರ್ಷಕ್ಕೆ ಸಾಯ್ಲಕತ್ಯಾರ, ಐವತ್ತು ವರ್ಷಕ್ಕೆ ಸಾಯ್ಲಕತ್ಯಾರ. ಹೀಗಾಗಿ ನಾವು ಸೇವಾ ಮಾಡೋದೇ ನಿಜ. ನಿರಂತರವಾಗಿ ನಾವು ಕಲಾಕ್ಷೇತ್ರದಲ್ಲಿ ಸೇವಾ ಮಾಡ್ತೀವಿ ಅಂದಾಗ ಸರ್ಕಾರ ನಮ್ಮ ಬಗ್ಗೆ ನಮ್ಮ ಬಗ್ಗೆ ಹಗುರಾಗಿ ತಿಳ್ಕೋಬಾರ್ದು. ಯಾರು ನಿಜವಾದಂಥ ಕಲಾವಿದರದಾರಲ್ಲ, ನಾನು ಇದು ಟೀಕಾ ಅಂತೇಳಿ ಪೆನ್ಷನ್ಕ್ಕಾಗಿ ನಾವು ಕಲಾ ಸೇವೆ ಮಾಡಿದವರಲ್ಲ, ಹೌದೇನಿಲ್ರಿ? ಇದರಾಗ ಪೆನ್ಷನ್ಕ್ಕಾಗಿ ಅಂತೇಳಿ ಹಾಡಿದವ್ರು ಯಾರಾದ್ರೂ ಇದೀರೇನು ಇದ್ರಾಗ? ಯಾರಿಲ್ಲ. ಸುಮ್ಮನೆ ನಮ್ಮ ತಾಯಿ ನಮ್ಮ ತಂದೆ ಹಾಡಿದಂತ ಆ ಮಾರ್ಗದರ್ಶನದೊಳಗೆ ಅಥವಾ ಊರೊಳಗೆ ನಮ್ಮ ಹಿರಿಯರು, ಊರೊಳಗಿನರಿಗೆ ಕಲಾವಿದರು ಅವರೆಲ್ಲ ಆ ಪರಿಪಾಠ ಹಾಕಿಬಿಟ್ಟಂಗ ನಾವೆಲ್ಲ ಅದೇ ಮಾಡ್ಕೋತ ಬಂದವ್ರದೀವಿ, ಹೌದಾ? ಹೀಗಾಗಿ ಇವತ್ತು ಏನು ನಾವು ಸಂಘಟಿತರಾಗಬೇಕಾಗಿದೆ ನಾವೆಲ್ಲ. ನಿಮಗೆ ಕತೆ ಗೊತ್ತಿದೆ, ನಾಲ್ಕು ದಂಟ ಅಥವಾ ನಾಲ್ಕು ಬಿದಿರುಗಳನ್ನು ಒಂದು ಸಿಂಬಿ ಮಾಡಿದರೆ ಕೈಲೇ ಮುರಿಲಕ್ಕ ಆಗುದಿಲ್ಲ ಅಂತ ಹೇಳ್ತೀವಲ್ಲ, ಹಾಗೆ ಒಂದೇ ಒಂದೇ ದಂಟಿ ತರ ಲಾಟ್ನ ಮುರಿದು ಹೋಗಿಬಿಡ್ತೀವಿ. ಇವತ್ತು ನಾವಿಲ್ಲೆಲ್ಲ ಸೇರಿವಲ್ಲ, ನಾವು ನೂರು ಜನ ಸೇರಿವತ್ತಂದ್ರೆ ನಮ್ಮ ಮಾತುಗಳನ್ನ ಸರ್ಕಾರ ಕೇಳ್ತತಿ. ನೂರು ಜನ ನೂರು ಜನ ಹೋರಾಟ ಮಾಡ್ಲಕತ್ತಾರ. ಅವ್ರು ಕೇಳುವಂತ ಬೇಡಿಕೆ ಒಳಗೆ ಏನಾದರೂ ಸತ್ವ, ಅವ್ರು ಕೇಳುವಂತ ವಿಚಾರದೊಳಗೆ ಏನಾದರೂ ವಿಷಯ ಐತೇನೋ ಅನ್ನತಕ್ಕಂಥದನ್ನು ಕೂಡ ಅವರು ಕೂಡ ಪರಿಶೀಲನೆ ಮಾಡ್ತಾರೆ. ನಾವು ಹುಚ್ಚುಚ್ಚರಂಗ್ ಮಾತಾಡಂಗಿಲ್ಲ, ಸರ್ಕಾರಕ್ಕೆ ಹುಚ್ಚುಚ್ಚರಂಗ ಬೇಡಿಕೆಗಳನ್ನ ಕೊಡಂಗಿಲ್ಲ. ಇವತ್ತು ನಾವೇನು ಕೇಳಾಕತ್ತೀವಿ, ನಾವು ಅರವತ್ತು ವರ್ಷ ಬದುಕ್ತೀವಿ ಅಂತೇಳಿ ನಮಗೆ ವಿಚಾರ ಹೆಂಗ್ ಬಂದೈತಪ್ಪ ಅಂದ್ರೆ ನಾವು ಅಷ್ಟರೊಳಗೆ ಸಾಯ್ತೀವಿ. ಅದಕ್ಕಾಗಿ ಐವತ್ತೇ ವರ್ಷ, ಐವತ್ತು ವರ್ಷಕ್ಕೆ ನಮಗೆ ಮಾಶಾಸನ ಅರ್ಜಿ ಹಾಕೊಳಕ್ ಅವಕಾಶ ಕೊಡಬೇಕು ಅಂತ ಇದು ಪ್ರಬಲವಾದಂತ ಬೇಡಿಕೆಯನ್ನ ಸರ್ಕಾರಕ್ಕೆ ನಾವು ಮಂಡಿಸ್ಬೇಕು. ಐವತ್ತು ವರ್ಷಕ್ಕೆ ಐವತ್ತು ವರ್ಷಕ್ಕೆ ನಾವು ಅರ್ಜಿ ಹಾಕ್ಬೇಕು. ಆ ಬಳಿಕ ಹಾಕಿ ಬಳಿಕ ಅದನ್ನು ಹತ್ತು ವರ್ಷ ಇಟ್ಕೊಂಡ್ರಂದ್ರೆ ಮಾಡೋದೇನು? ಯಾವಾಗ ಐವತ್ತು ವರ್ಷಕ್ಕೆ ನಾವು ಅರ್ಜಿ ಹಾಕ್ತೀವಿ, ಒಂದೇ ಒಂದು ವರ್ಷದೊಳಗೆ ಮಂಜೂರಾತಿ ಆಗ್ಬೇಕದು. ಒಂದು ವೇಳೆ ಏನಾದ್ರೂ ಅದ್ರಾಗ ನಾವು ಕಳಿಸುವಂತ ಕಾಗದದೊಳಗೆ ತಪ್ಪು ತಡೆಗಳು ಇದ್ದು ಅಂದ್ರೆ ಕಾರಣ ಹಚ್ಚಿ ನೀವು, ಅಥವಾ ಈಗ ಆದಾಯ ಯಾರ್ದೋ ಒಬ್ರದ್ದು ಒಂದು ಲಕ್ಷ ರೂಪಾಯಿ ಆದಾಯ ಇತ್ತಂದ್ರೆ, ಇಲ್ಲ ಆದಾಯ ಒಂದು ಲಕ್ಷ ರೂಪಾಯಿ ಇರೋದ್ರಿಂದ ನಿಮಗೆ ಮಾಶಾಸನವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಈ ಕಾರಣವನ್ನ ವರ್ಷದ ಒಳಗಾಗಿನೇ ತಿಳಿಸ್ಬೇಕು.
ಆ ಬಳಿಕ ಇಲಾಖೆಯವರು ಕಲಾವಿದರು ಸಂಬಂಧಪಟ್ಟಂತ ಮೊಬೈಲ್ ನಂಬರ್ ಇಟ್ಕೊಂಡು ಅವ್ರು ಫೋನ್ ಮಾಡಿ ಹೇಳ್ಬೇಕವ. ಕೆಲವೊಂದು ನಿಮಗೆ ಗೊತ್ತಿರ್ಲಿ, ಅಲ್ಲಿಂದ ರಿಜೆಕ್ಟ್ ತಿರಸ್ಕಾರ ಆಗಿ ಬಂದಿರತಕ್ಕಂಥ ಅರ್ಜಿಗಳು ಅಲ್ಲೇ ಡಬ್ಬಿ ಒಳಗೆ ಇರ್ತಾವ. ಅಂತಾವು ಒಂದು ಒಂದು ನಾಲ್ಕಾರು ನಾನು ನೋಡಿ ತಗೊಂಡು ಬಂದು ಅವು ಇವತ್ತು ಪೆನ್ಷನ್ ಮಂಜೂರಾತಿ ಅದಾವ. ಇದು ಇಲಾಖೆಯ ನಿರ್ಲಕ್ಷ್ಯ. ಅವ್ರೇನಂತಾರ, ಏ ನಾವೇನ್ ಮಾಡಕ್ಕಾಗತ್ತಿ, ಅದು ರಿಜೆಕ್ಟ್ ಆಗಿ ಬಂದದ ಬಂದೈತಿ ಅಲ್ಲಿ ಅದಾವ ನೋಡ್ರಿ. ಇದು ಆಗ್ಬಾರ್ದು. ಇದು ಕಲಾವಿದರ ಇಲಾಖೆ. ಕಲಾವಿದರ ಇಲಾಖೆಗೆ ನೀವು ಕಲಾವಿದರಿಗೆ ಮಾಹಿತಿಯನ್ನ ಕೊಡ್ಲಿಲ್ಲ ಅಂತಂದ್ರ ಬಂದಂತ ತಿರಸ್ಕಾರ ಆಗಿ ಬಂದಿರತಕ್ಕಂಥ ಅರ್ಜಿಗಳನ್ನ ಡಬ್ಬ್ಯಾಗ ಒಕ್ಕೊಂಡ್ ಕೂತ್ರಿ ಅಂತಂದ್ರ ನಮ್ ಗತಿ ಏನಾಗ್ಬಾರ್ದು? ಕೇಳವ್ರ ಯಾರು? ಯಾರು ಕೇಳವ್ರು? ಅದಕ್ಕಾಗಿ ಬೇಡಿಕೆಗಳನ್ನ ನಾವು ಬಹಳ ಕೊಟ್ಟಿವಿ. ನಿನ್ನೆ ಒಂದು ಜಿಲ್ಲಾಧಿಕಾರಿಗಳು ನಿಮ್ಗೆಲ್ಲ ಗೊತ್ತಿರಬೇಕು ಅಲ್ಲ, ಇದ್ರೊಳಗೆ ಸರಿ ಇದ್ರೆ ಸರಿ ಅಂತೇಳ್ರಿ, ಸುಮ್ಮನೆ ಇನ್ನೊಂದ್ಸಲ ನಿಮ್ಗೆ ಗಮನಕ್ಕೆ ಬರ್ಲಿ ಅಂತೇಳಿ.
ಯಾಕೆ ಮೊನ್ನೆ ಬರ್ಲಾರ್ದವ್ರು ಇವತ್ತು ಜಾಸ್ತಿ ಜನ ಎಲ್ಲರೂ ಬಂದಾರ, ಅದಕ್ಕೋಸ್ಕರ.
ಮೊನ್ನೆ ಬರ್ಲಾರ್ದ ನಿಮ್ಗೆ ಗೊತ್ತಾಗ್ಲಿ. ಸರ್ಕಾರವು ತಕ್ಷಣ ಕಲಾವಿದರಿಗೆ ಮಾಶಾಸನ ಪಡೆಯಲು ನಿಗದಿಪಡಿಸಿದ ವಯೋಮಾನವನ್ನ ಐವತ್ತು ವರ್ಷಕ್ಕೆ ಇಳಿಸಬೇಕು ಅಂತೆ. ಐವತ್ತು ವರ್ಷಕ್ಕೆ ಇಳಿಸ್ಬೇಕು. ಈಗ ಐವತ್ತೆಂಟು ವರ್ಷ ಐತಿ, ನಿಮಗ್ ಗೊತ್ತಿರ್ಲಿ. ಎರಡನೇದು ಏನಂದ್ರೆ ಕಲಾವಿದರ ಮಾಶಾಸನವನ್ನ ಐದು ಸಾವಿರಕ್ಕೆ ಏರಿಸ್ಬೇಕು ಕನಿಷ್ಠ. ಸೇವಾ ಮಾಡೀವ್ರಿ, ಮುಖಕ್ಕೆ ಬಣ್ಣ ಹಚ್ಚೀವಿ, ನೃತ್ಯ ಮಾಡೀವಿ. ಇವತ್ತು ನಮ್ಮ ವಾದ್ಯ ಕಲಾವಿದ್ರ ನೋಡ್ರಿ, ಆ ನಮ್ಮ ಹಲಿಗೆ ವಾದನ, ನಮ್ಮ ವಜ್ರಮಟ್ಟಿ ಮರಿಕಟ್ಟಿ ಕಲಾವಿದರು ಇವತ್ತನ್ನ ಹಾದ್ಯಾಗ ಬರುವಾಗ ನಾನು ನೋಡಿದ್ರು ಅವರು.
ಅಲ್ಲಿ ಎಲ್ಲ
ಯಾರು ವಜ್ರಮಟ್ಟಿ
ಇಲ್ಲಿ ಬಂದಾರ್ರಿ, ಇಲ್ಲ ಹೇಳ್ರಿ, ಹಾದ್ಯಾಗ ಬರುವಾಗ ನನ್ನ ನೋಡಿ ಮಾತ ಇಲ್ಲಿ ಇಲ್ಲಿದಾರ್ರಿ,
ಎಲ್ಲಿದ್ದೀರಿ?
ಹ್ಮ್ ಹ್ಮ್
ಕೊಣ್ಣೂರ್ ಕೊಣ್ಣೂರು ಪರ್ಲಂಕಿ ಹೋದಾರ. ಆದ್ರ ಇವತ್ತು ಹಾದ್ಯಾಗ ಅವ್ರೊಂದು ಮದ್ವಿ ಕಾರ್ಯಕ್ರಮಕ್ಕೆ ಬಾರ್ಸಾಕತ್ತಿದ್ರು, ನನ್ನ ಜೊತೆ ಮಾತಾಡಿ ಅದನ್ನ ಮುಗಿಸಿ ಇವತ್ತು ಈ ಸಭೆಗೆ ಬಂದಾರ. ಅವ್ರು ಚಪ್ಪಾಳಿ ತರ್ತಾರೆ. ಅವರು ಬಾರಿಸುವಂತ ಸಮಯದೊಳಗೆ ದನುನ ಇರುವುದಿಲ್ಲ. ಅವ್ರೊಬ್ಬರೇ ಅಂತಲ್ಲ, ನಮ್ಮ ಕಲಾವಿದರೆಲ್ಲ ಕರಡಿ ಬಾರಿಸುವಂತವ್ರು, ಕಣಿ ಬಾರಿಸುವಂತವ್ರು, ಹಲಿಗೆ ವಾದನ ಬಾರಿಸುವಂತವ್ರು, ಆ ಸತ್ತಾಗ ಭಜನಾ ಮಾಡೋರು ಹಿಡ್ಕೊಂಡು ದನು ಅರಿಯಲಾರದಂತ ನಮ್ಮ ಕಲಾವಿದರು ಅರವತ್ತು ವರ್ಷದ ನಂತರ ನೀ ಅರ್ಜಿ ಹಾಕುವ ಅಂತಂದ್ರೆ, ನಾನು ಕೇವಲ ಕಲಾವಿದರ ಪರವಾಗಿ ಮಾತಾಡಕತ್ತಿದ ಮಾತು.
ಸತ್ತಾಗ ಭಜನಾ ಮಾಡುವಂತವ್ರು ಹಿಡ್ಕೊಂಡು, ಸತ್ತಾಗ ಭಜನಾ ಮಾಡೋರು ಹಿಡ್ಕೊಂಡು
ಇವತ್ತು ನೀವು ನನ್ನ ಮನೆಯೊಳಗೆ ನಮ್ಮ ಹೆಣ್ಮಕ್ಳು, ನಮ್ಮ ತಾಯಿ ಈಗೇನೋ ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಡ್ಲಾಕತ್ತಾರ, ಅವ್ರು ಏನೂ ಮಾಡಿಲ್ಲ, ಎರಡ್ ಸಾವಿರ ಕೊಟ್ಟಾರ. ನಾವ್ ಇಷ್ಟೆಲ್ಲ ಮಾಡಿವಲ್ಲ, ನಾವ್ ಇಷ್ಟೆಲ್ಲ ಮಾಡಿದವ್ರೆ ನಮ್ಗೆ ಐದ್ ಸಾವಿರ ಬಾಳೇನ್? ಅವ್ರಿಗೆ ಎರಡ್ ಸಾವಿರ ಕೊಡಾಕತ್ತೀರಿ, ಕೊಡ್ರಿ ಅವ್ರಿಗೆ, ನಾವು ಕೊಡಬೇಡ ಅಂತ ಹೇಳಕತ್ತಿಲ್ಲ. ಅವ್ರಿಗೆ ಎರಡ್ ಸಾವಿರ ಕೊಡ್ರಿ, ನಾವು ಸೇವಾ ಮಾಡಿದವ್ರಿಗೆ ಮೂರ್ ಸಾವಿರ ಸೇರಿಸಿ ಐದ್ ಸಾವಿರ ಕೊಡ್ರಿ.
ಐದ್ ಸಾವಿರ ಕೊಡ್ರಿ.
ಯೋಗ್ಯದ ಇಲ್ರಿ? ರೈಟ್. ಆಮೇಲೆ ಇವತ್ತ ವೈದ್ಯಕೀಯ ಸೌಲಭ್ಯ ಕೂಡ ನಮ್ಮ ನಾವೆಲ್ಲ ರೋಗಕ್ಕೆ ಗುರಿ ಆಗ್ತೀವಿ. ಅನೇಕ ಇವತ್ತು ಹಾರ್ಟ ಎಂತಿಂತ ಕಲಾವಿದರು ಕುತ್ ಕುತ್ತಲೇ ಸಾಯ್ಲಾಕತ್ತಾರ, ರೋಗ ವಿಪರೀತ ರೋಗಗಳು ಬರಾಕತ್ತಾರ. ಅದೇನೇ ರೋಗಗಳು ಬರ್ಲಿ ಸರ್ಕಾರ ಅದನ್ನ ನೋಡ್ಕೋಬೇಕು. ನಮಗೆಲ್ಲ ಗುರುತಿನ ಚೀಟಿ ಎಲ್ಲರೂ ಅರ್ಜಿ ಹಾಕೊಂಡಿರಿ, ಇವತ್ತಿನ ಗುರುತಿನ ಚೀಟಿ ಇಲ್ಲ. ಆ ಗುರುತಿನ ಚೀಟಿಗೆ ಏನ್ ಆದ್ಯತೆ ಕೊಡ್ಬೇಕಂತಂದ್ರೆ ಯಾವುದೇ ದವಾಖಾನೆಗೆ ಬೇಡ, ಒಂದಿಷ್ಟು ಅವ್ರು ಸರ್ಕಾರಿ ಹತ್ತನ ಬಿಟ್ಟು ಈ ಕೆಲವೊಂದು ದೊಡ್ಡ ದೊಡ್ಡ ಇವತ್ತು ಕೆರುಡಿ ಆ ಈ ದೊಡ್ಡ ದೊಡ್ಡ ದವಾಖಾನೆಗೆ ಕೂಡ ಕೆಲವೊಂದು ರೋಗಗಳ ಅಂತ ದವಾಖಾನೆಗೆ ಹೋಗ್ಬೇಕಾಗಿರ್ತಿ. ಅಂತಲ್ಲಿ ಏನಾದ್ರೆ ಈ ಕಲಾವಿದರ ಕುಟುಂಬಗಳಿಗೆ ಫ್ರೀ ಆಗಿ ನೋಡ್ಬೇಕಂತೇಳಿ ಸರ್ಕಾರ ಮಾಡ್ಬೇಕು. ನಾವು ಬರೀ ಕಮರ್ಷಿಯಲ್ ಆಗಿ ಕಲಾವಿದರಲ್ಲ, ಕೇವಲ ಮಾಶಾಸನ ಎರಡೇ ಎರಡು ಸಾವಿರ ರೂಪಾಯಿಗೆ ನಾವು ಸೀಮಿತ ಆಗಬಾರ್ದು. ಹಾಗೆ ಪ್ರತಿ ವರ್ಷ ಮಾರ್ಚದ ಒಳಗಾಗಿ ನಮ್ಮ ಮಾಶಾಸನ ಮಂಜೂರಾಗಬೇಕು. ಆಗದೇ ಇದ್ರು ಆಗಿಲ್ಲ ಅಂತೇಳಿ ಕಾರಣ ಕೊಟ್ಟು ತಿಳಿಸ್ಬೇಕು.